ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತುಂಬ ದಿನ ಆಯಿತು ವಿಡಿಯೋಗಳು ಹಾಕಿ. ಯಾಕೆ ಅಂದರೆ ನನ್ನ ತಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಇಲ್ಲೇ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಒಂದು ಟೈಮ್ ಸಿಗಲಿಲ್ಲ ಅನ್ನೋದಕ್ಕಿಂತ ಮನಸ್ಸಿಗೆ ತುಂಬ ಬೇಜಾರಿತ್ತು. ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ನನ್ನ ತಮ್ಮನ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದಿದ್ವಿ ನಿನ್ನೆ. ಸರಿ ಅಂತೇಳಿ ಅವನಿಗೆ ಫಿಶ್ ಫ್ರೈ, ಫಿಶ್ ಸಾಂಬಾರು ಮಾಡ್ಕೊಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಈ ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರನ್ನ ನಾನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಹಾಗೆ ನೀವು ನೋಡ್ತಿರ್ಬೋದು, ಇಲ್ಲಿ ನಾನು ಫಿಶ್ನ ಸುಮಾರು ಆಲ್ರೆಡಿ ಒಂದು ಮೂರ್ನಾಲ್ಕು ಸಲ ಇದನ್ನ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಅಂದ್ರೆ ಅರಿಶಿನ, ಉಪ್ಪು ಮತ್ತೆ ರಾಗಿ ಹಿಟ್ಟನ್ನ ಹಾಕಿ ತೊಳೆದು ಮತ್ತೆ ಉಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಸುಮಾರು ಒಂದು ಹಾಫ್ ಅನ್ ಅವರ್ ಆಯ್ತು ನೆನೆಸಿಟ್ಟಿದ್ದೀನಿ. ಈಗ ಮಾಡೋದ್ರಿಂದ ಇದರಲ್ಲಿರುವಂಥ ಹೊಲ್ಸು ತುಂಬಾನೇ ಕಂಪ್ಲೀಟ್ ಆಗಿ ಹೊರಟೋಗ್ಬಿಡುತ್ತೆ. ಯಾವುದೇ ತರ ಸ್ಮೆಲ್ ಬರೋದಿಲ್ಲ. ಅಡುಗೆ ಮಾಡಿದ್ರು ಕೂಡ ನಾವು ಫಿಶ್ ಸಾಂಬಾರ್ನ ಮಾಡಿದ್ರು ಮನೆಯಲ್ಲಿ ಫಿಶ್ ಸಾಂಬಾರ್ ಮಾಡಿದೀವಿ ಅನ್ನೋ ರೀತಿ ಇರೋದೇ ಇಲ್ಲ, ಅಷ್ಟು ನೀಟಾಗಿ ಹೊರಟೋಗುತ್ತೆ. ಉಪ್ಪಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ ನೋಡ್ರಿ, ಅಷ್ಟು ಕ್ಲೀನಾಗಿ ತೊಳೆದು ನಾನು ಕ್ಲೀನ್ ಮಾಡಿದ್ದೀನಿ. ಹಾಗಾದ್ರೂ ನೀರು ನೋಡಿ, ಇದರಲ್ಲಿರುವಂಥ ನೀರು ಎಲ್ಲ ಗಲೀಜೆಲ್ಲ ಬಂದಿದೆ. ಮತ್ತೆ ಉಪ್ಪಲ್ಲಿ ನೆನೆಸಿಟ್ಟಿರೋದ್ರಿಂದ ಫುಲ್ ಸ್ಮೆಲ್ ಎಲ್ಲ ಹೊರಟೋಗಿದೆ. ಮತ್ತೆ ನಾನು ಇವಾಗ ಇನ್ನೊಂದ್ಸಲ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಫಿಶ್ ಸಾಂಬಾರ್ನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಸಣ್ಣ ಈರುಳ್ಳಿನ ತಗೊಂಡಿದ್ದೀನಿ, ಅಂದ್ರೆ ನಾಟಿ ಈರುಳ್ಳಿನ. ಹಾಗೆ ಸ್ವಲ್ಪ ಒಂದೇ ಒಂದ್ ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. <laughs> ಬೆಳ್ಳುಳ್ಳಿ ರೇಟ್ ತುಂಬಾನೇ ಜಾಸ್ತಿ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಪೌಡರ್ ಸೇರಿಸ್ಕೊತೀನಿ. ನಾನು ಲಾಸ್ಟ್ ಇಯರ್ ಮಾಡಿಟ್ಕೊಂಡಿರುವಂತ ಬೆಳ್ಳುಳ್ಳಿ ಪೌಡರ್ ಇದೆ ನನ್ನ ಹತ್ರ. ಬೆಳ್ಳುಳ್ಳಿ ಪೌಡರ್ ಇದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇನೆ ಇದರಲ್ಲಿ. ನೀವು ನೋಡ್ತಿರ್ಬೋದು, ಇದು ನಾನೇ ಮಾಡಿಟ್ಕೊಂಡಿರುವಂತ ಬೆಳ್ಳುಳ್ಳಿ ಪೌಡರು. ಅದನ್ನ ಸ್ವಲ್ಪ ಸೇರಿಸ್ಕೊತೀನಿ. ಇದರಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಆಗ್ತದೆ, ಚೆನ್ನಾಗಿರುತ್ತೆ. ಹಾಗಾಗಿ ಒಂದೇ ಒಂದು ಗಡ್ಡೆ ಇತ್ತು ಮನೆಯಲ್ಲಿ, ಅದನ್ನ ಸೇರ್
ನಾನಿಲ್ಲಿ ಇವಾಗ ಇದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನ ಸೇರಿಸ್ಕೊಂಡು ಹಸಿಯಾಗಿಯೇ ಖಾರನ ರುಬ್ಕೊತೀನಿ.
ನಾನಿವಾಗ ಈ ಫಿಶ್ನ ತೊಳ್ಕೊಂಡು ಬಂದಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತೆ ಟೊಮೊಟೊ ಹಣ್ಣನ್ನ ಹಾಕೊಳ್ಳೋಣ ಅಂತ. ನಾನು ಇದನ್ನ ಈ ಮಸಾಲೆನ ಯಾವುದೇ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋದಿಲ್ಲ, ಇದು ನಮ್ಮಮ್ಮ ಹಾಗೆ ಮಾಡ್ತಾರೆ. ಬಟ್ ಖಾರನ ಬೇಯಿಸೋವಾಗ ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಷ್ಟೇನೆ. ಹಾಗಾಗಿ ನಾನಿವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಸುಮಾರು ಒಂದು ಒಂದು ಎರಡು ಇಡಿಯಷ್ಟು, ಅಂದರೆ ಒಂದು ಇಡೀ ಇದೆ ಫುಲ್ಲು, ನನ್ನ ಕೈನಲ್ಲಿ ಫುಲ್ ಟೈಟ್ ಅಂದರೆ ಇಷ್ಟು ಇದೆ ಒಂದು ಇಡೀ. ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದಷ್ಟು ಸಾಂಬಾರು ಮಸಾಲೆ.
ಇವಾಗ ನಾನಿಲ್ಲಿ ಸಾಂಬಾರು ಪುಡಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಚಮಚ ಆಗುವಷ್ಟು ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರು ಪುಡಿ ಖಾರ ಇದೆ. ಇದು ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮ್ಮ ಇದು ನಮ್ಮ ದೊಡ್ಡಮ್ಮ ಮಾಡಿಕೊಟ್ಟಿರುವಂಥ ಸಾಂಬಾರು ಪುಡಿ ಅವ್ರ ಮನೆಯದು. ನಾನು ಇದಕ್ಕೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಮತ್ತು ಒಂದು ಸ್ಪೂನು ಧನಿಯಾ ಪೌಡರು, ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಸಾಲೆ ಗಟ್ಟಿಗೆ ಇರಬೇಕು, ಗಟ್ಟಿಗಿದ್ದಷ್ಟು ಚೆನ್ನಾಗಿರುತ್ತೆ.
ಫಿಶ್ ಫ್ರೈ ಮಾಡುವಾಗ ಯಾವಾಗಲೂ ಪಾತ್ರೆ ಈ ಈ ರೀತಿ ಅಗಲ ಇದ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಫಿಶ್ಗಳೆಲ್ಲ ಹಾಕ್ತೀವಲ್ವ ಹಂಗೆ, ಅದಕ್ಕೋಸ್ಕರ. ನಾನಿಲ್ಲಿ ಬರೀ ತಲೆನೇ ಇದೆ ಅಂದ್ಕೋಬೇಡಿ, ಇಲ್ಲಿ ಎರಡು ಥರ ಫಿಶ್ಶು ಅಂದರೆ ನೀವು ನೋಡ್ತಿರ್ಬೋದು. ಇಲ್ಲೊಂದಿದೆ ನೋಡಿ, ಇದು ಫಿಶ್ ಫ್ರೈಗೆ ಅಂತ ತಗೊಂಬಂದಿದ್ದಾರೆ. ಮತ್ತು ಇದು ಜಿಲೇಬಿ, ಜಿಲೇಬಿ ಮೀನು ಅಂತಾರಲ್ಲ ಅದು. ಇದು ಅಂದರೆ ಈ ರೀತಿ ಕಟ್ ಮಾಡಿರೋದು ಫ್ರೈಗೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ.
ತಲೆ ಮತ್ತು ಬಾಲ ಸೈಡಿನ ಮಾತ್ರ ಫಿಶ್ನ ನಾನು ಸಾಂಬಾರಿಗೆ ಇಲ್ಲಿ ಬಳಸ್ಕೊತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಮಾತ್ರ ಸೆಂಟರ್ ಪೀಸ್ ಹಾಕ್ಕೊಂಡಿದ್ದೀನಿ. ಮತ್ತು ಈ ಫಿಶ್ನ ನಾವು ನೀರಿನಲ್ಲಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆಸಿರ್ತೀವಲ್ವ, ಹೀಗೆ ಮಾಡೋದ್ರಿಂದ ಫಿಶ್ಶಿಗೆ ಬೇಗ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಫಿಶ್ ಬೇಯಿಸಿದ್ರೆ ಅಂದರೆ ಫಿಶ್ ಸಾಂಬಾರು ಮಾಡಿದ್ರೆ ಬೇಗ ಫಿಶ್ಶಿಗೆ ಉಪ್ಪತ್ತೆಲ್ಲ ತುಂಬ ಹೊತ್ತು ಇಡಬೇಕು ಅಂತಾರಲ್ವ, ಅಂಥವ್ರು ಈ ರೀತಿ ಮಾಡಿ ನೋಡಿ. ಫಸ್ಟು ನೀರಿನಲ್ಲಿ ಫಿಶ್ನ ನೆನೆಸಿಟ್ಬಿಟ್ಟು ಆಮೇಲೆ ಮಸಾಲೆ ಹಾಕಿ ಸಾಂಬಾರ್ಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಈ ಒಂದು ಪಾತ್ರೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಓಕೆ, ಇದು ಆಯಿಲ್ ಕಾದ್ಮೇಲೆ ನಾನು ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲೇನು ಹಾಕೊಳ್ಳಲ್ಲ ಹಾಕೊಳ್ಳೋದಿಲ್ಲ ಎಣ್ಣೆಗೆ. ಫಿಶ್ ಸಾಂಬಾರು ನಮ್ಮಮ್ಮ ಇದೇ ರೀತಿ ಸುಮ್ಮನೆ ಸಿಂಪಲಾಗಿ ಮಾಡ್ತಾರೆ ಅಷ್ಟೇ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಈ ಎಣ್ಣೆ ಕಾದ ನಂತರ ಈ ನಾವು ರುಬ್ಕೊಂಡಿರುವಂಥ ಮಸಾಲೆ ಏನಿದೆಯಲ್ವಾ ಅದನ್ನು ಇದ್ರಲ್ಲಿ ಹಾಕ್ಬಿಡೋಣ. ಇದು ಹಾಕ್ಬಿಟ್ಟು ಇದು ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋವರೆಗೂ ಖಾರನ ಇದು ಚೆನ್ನಾಗಿ ಫ್ರೈ ಮಾಡಿ ಆ ನಂತರ ಹುಣಸೆ ಹುಳಿ ಮತ್ತು ಹಾಕಿ ತಿಕ್ನೆಸ್ ನೋಡ್ಕೋಬೇಕು. ನೋಡ್ತಿರ್ಬೋದು ಇದ್ರ ತಿಕ್ನೆಸ್ ಎಷ್ಟಿದೆ ಅಂತ. ಇದಿಷ್ಟೇ ತಿಕ್ನೆಸ್ ಇರಲಿ. ಆಮೇಲೆ ಹುಣಸೆ ಹುಳಿ ಹಾಕ್ದಾಗ ಮತ್ತೆ ಸ್ವಲ್ಪ ತೆಳುಗಾಗುತ್ತೆ. ಅದಾದ್ಮೇಲೆ ಫಿಶ್ ಹಾಕಿದ್ಮೇಲೆ ಇನ್ನ ಜಾಸ್ತಿ ತೆಳುಗಾಗುತ್ತೆ. ಹಂಗಾಗಿ ಸಾಂಬಾರ್ ಮಸಾಲೆ ಹಾಕ್ದಾಗ್ಲೇನೆ ನಮ್ಗೆ ಜಾ ಸ್ವಲ್ಪ ಜಾಸ್ತಿ ಗಟ್ಟಿ ಇಟ್ಕೊಂಡ್ರೆ ಸಾಂಬಾರ್ ಮಸಾಲೆನ ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ಹುಣಸೆ ಹುಳಿನ ಬಿಡೋಣ. ಹುಣಸೆ ಹುಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫಸ್ಟು ಹಸಿ ವಾಸನೆ ಹೋಗ್ಲಿ ಮಸಾಲೆದು ಇದೆಲ್ಲವ. ಈ ಮಸಾಲೆದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ಬಿಡ್ತೀನಿ.
ನಾನು ಯಾವಾಗಲೂ ಕಲ್ಲುಪ್ಪನ್ನೇ ಉಪಯೋಗಿಸೋದು, ಮತ್ತು ನಾನು ಕೈ ಅಳತೆನಲ್ಲೇ ಹಾಕೋದು. <laughs> ಎಲ್ಲ ತೆ ಕೈನಲ್ಲೇ ಹಾಕ್ತೀನಿ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ನನಗೆ ಕೈನಲ್ಲಿ ಹಾಕಿದ್ರೇ ಎಲ್ಲ ಗೊತ್ತಾಗೋದು ಸರಿಯಾಗಿ. <laughs> ನಾನು ಆಲ್ಮೋಸ್ಟ್ ನಾನು ಈ ಥರ ಕೈನಲ್ಲಿ ಹಾಕಿ ನೋಡಿದ್ರೆ ಮಾಡಿದ್ರೆ ಯಾವುದೇ ಥರ ಅಡುಗೆನ ನಾನು ಟೇಸ್ಟ್ ನೋಡೋ ಅಗತ್ಯನೇ ಇಲ್ಲ. ನನಗೆ ಅಂದರೆ ಕಣ್ಣಳತೆನಲ್ಲೇ ಎಲ್ಲ ಗೊತ್ತಾಗ್ಬಿಡುತ್ತೆ, ನೋಡಿದ್ರೇ ಇದಕ್ಕೆ ಸರಿ ಹೋಗಿದೆ. ಮತ್ತು ಒಂದು ಸಾಂಬಾರ್ ಮಸಾಲೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೋ ಒಂದು ಅಡುಗೆ ಮಾಡಿದ್ರು ಅದ್ರದ್ದು ಒಂದು ಸ್ಮೆಲ್ ಬರುತ್ತೆ ನೋಡಿ, ವಾಸನೆ ಬರುತ್ತಲ್ಲ, ಅದರಲ್ಲೇ ಪರಿಮಳದಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ಬೆಂದಿದೆ ಅಥವಾ ಎಷ್ಟು ಮತ್ತೆ ಎಷ್ಟು ಬೇಯಿಸ್ಬೇಕು ಅಥವಾ ಉಪ್ಪು ಖಾರ ಸರಿ ಇದೆಯಲ್ವ ಅಂತ ಒಂದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ನನಗೆ ಇದಿಷ್ಟು <laughs> ಅನುಭವ ಆಗಿದೆ. ಚಿಕ್ಕವಳಿಂದ ಅಡುಗೆ ಮಾಡ್ತಿದ್ದೀನಲ್ವಾ, ಹಾಗಾಗಿ ನನಗೆ ಇದಿಷ್ಟು ಅನುಭವ ಇದೆ. ನಾನು ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ ಒಂದೆರಡು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ಆವಾಗಲೇ ಬಿಸಿನೀರಿಗೆ ಹಾಕಿ ನೆನೆಸಿಟ್ಟಿದ್ದೆ. ಇವಾಗ ಈ ಹುಣಸೆಹಣ್ಣು ಕೂಡ ಚೆನ್ನಾಗಿ ನೆಂದಿದೆ. ಈ ಹುಣಸೆಹಣ್ಣು ಕೂಡ ಕಿವುಚ್ಬಿಟ್ಟು ಸಾಂಬಾರು ಮಸಾಲೆ ಬೆಂದಮೇಲೆ ಎಷ್ಟು ಬೇಕೋ ಅಷ್ಟು ಹುಳಿನ ನಾನು ಇದ್ರಲ್ಲಿ ಸೇರಿಸ್ಕೊತೀನಿ. ಹುಳಿ ಜಾಸ್ತಿ ಆಗ್ತಷ್ಟು ಸಾಂಬಾರು ಚೆನ್ನಾಗಿರುತ್ತೆ. ಹಾಗೆ ಟೈಮ್ ಇವಾಗ ಹನ್ನೊಂದು ಮುಕ್ಕಾಲಾಗಿದೆ. ನಾನು ಸಾಹಿತ್ಯ ಕೂಡ ಕರ್ಕೊಂಬರಕ್ಕೆ ಸ್ಕೂಲ್ ಹತ್ರ ಹೋಗಬೇಕು. ಅಷ್ಟರಲ್ಲಿ ಸಾಂಬಾರು ಮಾಡಿ ನನ್ನ ತಮ್ಮಂಗೆ ಊಟಕ್ಕೆ ಕೊಟ್ಬಿಟ್ಟು ಹೋಗೋಣ ಅಂತೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಹಾಗೆ ಊಟಕ್ಕೆ ಬಾಯ್ಲ್ಡ್ ರೈಸ್ ಮಾಡೋಣ ಅಂತೇಳಿ ಅನ್ನನ ಬಾಯ್ಲ್ಡ್ ರೈಸ್ನ ನೆನೆಸಿಡ್ತಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನಾನು ಸ್ಕೂಲ್ಗೆ ಹೋಗಿ ಬಂದಮೇಲೆ ಅನ್ನ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ರೈಸ್ನ ನೆನೆಸಿಟ್ಬಿಟ್ಟು ಹೋಗ್ತೀನಿ. ಒಂದು ಎರಡು ಲೋಟದಷ್ಟು ನೆನೆಸಿಟ್ಟಿದ್ದೀನಿ. ಮತ್ತು ಬಾಕ್ಸಿಗೆ ಅಕ್ಕಿನ ತುಂಬ್ಕೋಬೇಕು, ಅಕ್ಕಿ ಇದೆ ಬೇರೆ.
ಹಾಕಿದ್ದೀನಲ್ಲ, ಅದ್ರದ್ದು ಘಮ ಸಖತ್ತಾಗಿ ಬರ್ತಾ ಇದೆ. ಇವಾಗಲೇ ಫಿಶ್ ಸಾಂಬಾರು ವಾಸನೆ ಬರ್ತಿದೆ. ಇನ್ನೂ ಹುಳಿ ಕೂಡ ಹಾಕಿಲ್ಲ, ಏನಿಲ್ಲ. ಎಷ್ಟು ಸೂಪರಾಗಿರೋ ಸ್ಮೆಲ್ ಬರ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಗ್ತಿದೆ ಇದು ಘಮ. ನೋಡಿ ಎಷ್ಟು ಘಮ ಬರ್ತಿದೆ ಅಂದರೆ ಅದ್ರ ಫ್ಲೇವರ್ ಸಖತ್ತಾಗಿದೆ. ಇದು ಇನ್ನೊಂದು ಸ್ವಲ್ಪ ಬೇಯಲಿ. ಈ ಮಸಾಲೆ ಬೆಂದರೆ ಇನ್ನೂ ಸ್ವಲ್ಪ ಬೆಂದ್ಬಿಡಲಿ, ಇನ್ನೊಂದು ಐದು ನಿಮಿಷ ಬೆಂದರೆ ಇದಾಗುತ್ತೆ. ಆಮೇಲೆ ಇದನ್ನು ಹುಳಿ ಹಾಕಿ ಕೂಡ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಬೇಕು. ನಾವು ಈ ಸಾಮಾನು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸಿ ಆಮೇಲೆ ಲಾಸ್ಟಲ್ಲಿ ಫಿಶ್ ಹಾಕ್ಬಿಡ್ಬೇಕು. ಮತ್ತು ಇದಕ್ಕೆ ಯಾವಾಗಲೂ ಉಪ್ಪು ಖಾರ ಮತ್ತು ಹುಳಿ ಮುಂದಾಗಿರಬೇಕು. ಅಂದರೆ ಮುಂದೆ ಇರಬೇಕು ಅಂದರೆ ಸ್ವಲ್ಪ ಜಾಸ್ತಿ ಇರಬೇಕು ಅಂತ.
ಇವಾಗ ಹುಳಿ ಎಲ್ಲ ಬೆಂದಿದ್ದಾಯಿತು. ಮತ್ತು ನಾವು ಇಲ್ಲಿ ಇಟ್ಕೊಂಡಿರೋಂಥ ಫಿಶ್ನೆಲ್ಲ ಈ ಸಾಂಬಾರಲ್ಲಿ ಹಾಕ್ಬಿಡೋಣ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಅಂದರೆ ಫಿಶ್ನ ಒಟ್ಟಿಗೆ ಹಾಕ್ಬಾರ್ದು, ಅಗಲ ಪಾತ್ರೆ ಇದ್ದರೆ ಸುತ್ತಕ್ಕೂ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಫಿಶನ್ನ ಜೋಡಿಸಿದ್ರೆ ಅದು ನೀಟಾಗಿ ಬೇಯ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಕು ಒಂದೇ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಬೇಯೋ ಅಗತ್ಯ ಇಲ್ಲ. ಇದನ್ನೇ ಎಲ್ಲ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ.
ಇದಾಗಲಿ ಸಾರು ಮುಂದೆ ಹಂಗೆ ಬರ್.
ಇವಾಗ ಇದು ಒಂದು ಕುದಿ ಬಂದಿದೆ ನೋಡಿ, ಇಲ್ಲೆಲ್ಲ ಆಯಿಲೆಲ್ಲ ಬಿಟ್ಕೊಂಡಿದೆ, ಎಣ್ಣೆ ಎಲ್ಲ. ಇಷ್ಟಾದರೆ ಸಾಕಾಗುತ್ತೆ. ನಾವು ಇದನ್ನೆಲ್ಲ ತಿರುಗಿಸ್ಕೊಂಡು ಈ ಟೈಮ್ನಲ್ಲಿ ಸ್ಟವ್ ಆಫ್ ಮಾಡಿಬಿಟ್ರೆ ಸಾಕು. ಮತ್ತು ಈ ಬಿಸಿಗೆ ಇನ್ನೂ ಜಾಸ್ತಿ ಬೆಂದೋಗ್ಬಿಡುತ್ತೆ. ಇನ್ನು ಸಾಂಬಾರು ಕೈ ಆಡ್ದಾಗೆಲ್ಲ ಬಿಸಿ ಮಾಡ್ಕೊತೀವಿ ಅಂದರೆ ಆವಾಗೂ ಕೂಡ ಫಿಶ್ ಎಲ್ಲ ಜಾಸ್ತಿ ಬೆಂದೋಗ್ಬಿಡುತ್ತೆ. ಮತ್ತು ನನ್ನ ತಮ್ಮ ಹೊಟ್ಟೆ ಹಶ್ವಾಗ್ತಿದೆ ಅಂದ, ಅವನಿಗೆ ರೈಸ್ ಇತ್ತು, ಇದೇ ರೈಸ್ಗೆ ಹಾಕ್ಬಿಟ್ಟು ಇವಾಗ ಅವನಿಗೆ ಊಟ ಹಾಕ್ಕೊಡ್ತಾ ಇದ್ದೀನಿ. ಇವನಿಗೆ ಇವಾಗ ಊಟ ಹಾಕ್ಕೊಟ್ಬಿಟ್ಟು ನಾನು ಸಾಹಿತ್ಯನ ಸ್ಕೂಲಿಗೆ ಕರ್ಕೊಬರ್ಲಿಕ್ಕೆ ಅಂತ ಹೋಗ್ತೀನಿ. ಸ್ಕೂಲ್ ಹತ್ರ ಹೋಗಿ
ಹೋಗು, ಒಳಗೆ ಹೋಗು, ನಾನು ಹೋಗಿ ಅಣ್ಣ ಕರ್ಕೊ ಬರ್ತೀನಿ. ಇಲ್ಲ ಕುತ್ಕೊಂಡು ಹೋಗು, ಅಮ್ಮ ಅಮ್ಮ ಜೊತೆ ಇರು. ನೀನ್ ಬರ್ತೀಯಾ? ಗಾಡಿಲಿ ನಾನು ಹೋಗ್ಬಿಟ್ಟು ಬರ್ತೀನಿ. ಹಾ ಪಾಪ. ನಾನಿವಾಗ ನನ್ನ ಮಗನ ಕರ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ನನ್ನ ಚಿಕ್ಕವನ್ ಇಲ್ಲೇ ಇರು ಅಂದ್ರೆ ಇರ್ತಾ ಇಲ್ಲ, ಅವನು ಬರ್ತಿದ್ದಾನೆ. ಸರಿ ಅಂತೇಳಿ ಇವಾಗ ಇಬ್ರು ಹೋಗ್ಬಿಟ್ಟು ಅವ್ನು ಕರ್ಕೊಂಬರ್ತೀವಿ. ಇವತ್ತು ಅವ್ರ ಮಾಮ ಇದ್ದಾನೆ ಇರು ಅಂದರೆ ಇರಲ್ವಂತೆ, ಬರ್ತೀನಿ ಅಂತೇಳಿ ಬರ್ತಾ ಇದ್ದಾನೆ. ಬಾ. ನನ್ನ ಹಸ್ಬೆಂಡ್ ಇವತ್ತು ಕಾರ್ ಇಲ್ಲ, ಕಾರ್ ತಗೊಂಡೋಗಿದ್ದಾರೆ. ಹಾಗಾಗಿ ನಾನು ಡೈಲಿ ತಗೊಂಡೋಗೋದು ಈ ಗಾಡಿ ವಿಗೋ ಟಿ ವಿ ಎಸ್. ನನ್ನ ಹಸ್ಬೆಂಡ್ ಇಲ್ಲ ಇವತ್ತು, ಅಂದರೆ ಅವ್ರು ಕಾರ್ ತಗೊಂಡೋಗಿರೋದ್ರಿಂದ ನಾನಿವಾಗ ಈ ಎಲೆಕ್ಟ್ರಿಕ್ ಗಾಡಿನ ತಗೊಂಡೋಗ್ತೀನಿ. ಓಕೆ, ಹಾಯ್ ಹೇಳು ಎಲ್ರಿಗೂ, ಹಾಯ್ ಹೇಳು. ಹಾಯ್ ಹಾಯ್. ನಾನಿವಾಗ ಸಾಹಿತ್ಯನ ಸ್ಕೂಲಿಂದ ಕರ್ಕೊಂಡು ಹಂಗೆ ಬರ್ತಾ ದಾರಿನಲ್ಲಿ ಈರುಳ್ಳಿ ಮತ್ತೆ ನಿಂಬೆಹಣ್ಣು ಜೊತೆಗೆ ಕರ್ಬೂಜ ತಗೊಂಬಂದೆ. ಕರ್ಬೂಜ ತಗೊಂಡ್ಬಂದು ಇಬ್ರು ಕರ್ಬೂಜ ಕಟ್ ಮಾಡಿ ಮಕ್ಳು ನಾವೆಲ್ಲ ಕುತ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಇವಾಗ ನಾನು ಫಿಶ್ ಫ್ರೈಗೆ ಮಸಾಲೆ ಕಲ್ಸೋಣ ಅಂತ ಹೇಳಿ ಬಂದಿದ್ದೀನಿ.
ನಾನಿಲ್ಲಿ ಫಿಶ್ ಫ್ರೈ ಮಾಡೋದೇನು ತೋರಿಸ್ತಾ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಗ್ರೀಡಿಯೆಂಟ್ಸು ನಾನು ಏನೆಲ್ಲ ಹಾಕೋತೀನಿ. ಲಾಸ್ಟ್ ಟೈಮು ಒಂದು ವೀಡಿಯೋದಲ್ಲಿ ಫಿಶ್ ಫ್ರೈನ ಹೇಗೆ ಮಾಡ್ತೀನಿ ಅಂತೇಳಿ ನಾನು ಅದೇ ಪ್ರೊಸೆಸರಲ್ಲಿ ಮಾಡ್ಕೊಂಡಿದ್ದೀನಿ. ಮುಂದಿನ ಸಲ ಯಾವಾಗಲಾದರೂ ಮತ್ತೆ ಡಿಫ್ರೆಂಟಾಗಿ ಏನಾದರೂ ಮಾಡಿದ್ರೆ ನಾನು ಅದ್ರ ಆ ವಿಡಿಯೋನ ನಾನು ಶೂಟ್ ಮಾಡ್ಕೊಂಡು ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆ tata, bye bye, take care.